ಪೂಜಾ ಶೆಟ್ಟಿ, 28 ವರ್ಷದ ಯುವತಿ, ಮುಂಬೈನ ಒಡದಾಟದ ಜೀವನದ ಮಧ್ಯೆ ಒಂದು ಪ್ರಮುಖ ವಿಮಾನಯಾನ ಸಂಸ್ಥೆಯಲ್ಲಿ ಫಸ್ಟ್ ಕ್ಲಾಸ್ ಕ್ಯಾಬಿನ್ ಕ್ರೂ ಆಗಿ ಕೆಲಸ ಮಾಡುತ್ತಾಳೆ. ತನ್ನ ಚಿರಪರಿಚಿತ ನಗು ಮತ್ತು ಸೌಮ್ಯತೆಯಿಂದ ಪ್ರಯಾಣಿಕರನ್ನು ಸಂತೋಷಪಡಿಸುವ ಪೂಜಾ ಮುಂಬೈನ ಒಂದು ಸಣ್ಣ ಫ್ಲಾಟ್ನಲ್ಲಿ ತನ್ನ ತಂದೆ ತಾಯಿಯೊಂದಿಗೆ ವಾಸಿಸುತ್ತಾಳೆ. ಅವಳ ಜೀವನವು ಸಾಮಾನ್ಯ ಮಧ್ಯಮ ವರ್ಗದ ಜೀವನವಾಗಿದೆ. ದೊಡ್ಡ ಐಷಾರಾಮಿಗಳಿಲ್ಲ, ಆದರೆ ಸುರಕ್ಷಿತ ಮತ್ತು ಸಂತೋಷಕರ ಭವಿಷ್ಯವೇ ಅವಳ ಕನಸು. ಪೂಜಾಳ ನಿಶ್ಚಿತಾರ್ಥವು 30 ವರ್ಷದ IT engineer Nikhil Patil ಜೊತೆಗೆ ಆಗಿದೆ. ನಿಖಿಲ್ ಸರಳ ವ್ಯಕ್ತಿ, ಕಠಿಣ ಪರಿಶ್ರಮಿ, ಪೂಜಾಳನ್ನು ತುಂಬಾ ಪ್ರೀತಿಸುವವನು. ಅವನ ಸಂಬಳ ದೊಡ್ಡ ಮೊತ್ತವೇನಲ್ಲ, ಆದರೆ ಇಬ್ಬರಿಗೂ ಸಾಮಾನ್ಯ ಜೀವನ ನಡೆಸಲು ಸಾಕು. ಅವರ ವಿವಾಹವು ಡಿಸೆಂಬರ್ನಲ್ಲಿ ನಡೆಯಲಿದೆ ಎಂದು ಯೋಜನೆ. ಪೂಜಾಳ ತಂದೆ ತಾಯಿಗೆ ಈ ಸಂಬಂಧ ತುಂಬಾ ಇಷ್ಟ, ಏಕೆಂದರೆ ನಿಖಿಲ್ ಒಳ್ಳೆಯ ವ್ಯಕ್ತಿ, ಸರಿಯೇ? ಆದರೆ ಇಲ್ಲಿ ಕಥೆ ಒಂದು ತಿರುವು ಪಡೆಯುತ್ತದೆ. ಒಂದು ದಿನ ಪೂಜಾ ಕೆಲಸ ಮಾಡುವ ಫ್ಲೈಟ್ನಲ್ಲಿ 58 ವರ್ಷದ ಕೋಟ್ಯಾಧಿಪತಿ ವಿಕ್ರಮ್ ಮೆಹ್ರಾನನ್ನು ಭೇಟಿಯಾಗುತ್ತಾಳೆ. ವಿಕ್ರಮ್ ಮೆಹ್ರಾ ಮುಂಬೈನ ದೊಡ್ಡ ವ್ಯಾಪಾರ ಸಾಮ್ರಾಜ್ಯದ ಮುಖ್ಯಸ್ಥ, ರಿಯಲ್ ಎಸ್ಟೇಟ್, ಹೋಟೆಲ್ಗಳು, ಹೂಡಿಕೆಗಳು ಎಲ್ಲವನ್ನೂ ನಿರ್ವಹಿಸುವವನು. ಅವನ ಡಿಸೈನರ್ ಸೂಟ್, ಕೋಟಿಗಟ್ಟಲೆ ಬೆಲೆಯ ವಾಚ್ ಎಲ್ಲವೂ ಕಂಡರೆ ಯಾರ ಕಣ್ಣು ತಿರುಗುತ್ತದೆ. ಆದರೆ ಈ ಐಷಾರಾಮಿಯ ಮಧ್ಯೆ ವಿಕ್ರಮ್ ಒಂಟಿಯಾದ ಮನುಷ್ಯ. ಮೂರು ಹೆಂಡತಿಯರು, ಹಲವು ಮಕ್ಕಳು, ಆದರೆ ಯಾರೂ ಅವನನ್ನು ನಿಜವಾಗಿ ಪ್ರೀತಿಸುವುದಿಲ್ಲ. ಎಲ್ಲರಿಗೂ ಬೇಕಾಗಿರುವುದು ಅವನ ಹಣ ಮತ್ತು ಅಧಿಕಾರ ಮಾತ್ರ. ಮುಂಬೈನಿಂದ ಲಂಡನ್ಗೆ ಹೋಗುವ ಒಂದು ಫ್ಲೈಟ್ನಲ್ಲಿ ಪೂಜಾ ವಿಕ್ರಮ್ನನ್ನು ಮೊದಲ ಬಾರಿಗೆ ಗಮನಿಸುತ್ತಾಳೆ. ಫಸ್ಟ್ ಕ್ಲಾಸ್ನಲ್ಲಿ ಒಂಟಿಯಾಗಿ ಕುಳಿತಿರುವ ಅವನು ಇತರರಂತೆ ಅಹಂಕಾರ ತೋರಿಸುವುದಿಲ್ಲ. ಪೂಜಾ ಅವನೊಂದಿಗೆ ಮಾತನಾಡಿದಾಗ ಅವನ ಮಾತಿನ ಒಂದು ಔಷ್ಮತೆ ಅವಳನ್ನು ಆಕರ್ಷಿಸುತ್ತದೆ. ವಿಕ್ರಮ್ ತನ್ನ ಪ್ರಯಾಣಗಳ ಬಗ್ಗೆ, ಮುಂಬೈನ ಹಳೆಯ ನೆನಪುಗಳ ಬಗ್ಗೆ ಹೇಳುತ್ತಾನೆ. ಪೂಜಾ ಕೂಡ ತನ್ನ ಕುಟುಂಬ, ಕೆಲಸದ ಬಗ್ಗೆ ಸ್ವಲ್ಪ ಹಂಚಿಕೊಳ್ಳುತ್ತಾಳೆ. ಆ ಸಂಭಾಷಣೆ ಇಬ್ಬರಿಗೂ ಒಂದು ಹೊಸ ಅನುಭವ, ಸರಿಯೇ? ಫ್ಲೈಟ್ ಲಂಡನ್ನಲ್ಲಿ ಇಳಿಯುವಾಗ ವಿಕ್ರಮ್ ಪೂಜಾಳನ್ನು ಡಿನ್ನರ್ಗೆ ಆಹ್ವಾನಿಸುತ್ತಾನೆ. ಕಾಫಿ ಅಥವಾ ಡಿನ್ನರ್ ಸೇವಿಸೋಣವೇ? ನಿನ್ನ ಕಂಪನಿ ನನಗೆ ಇಷ್ಟವಾಯಿತು ಎಂದು ಅವನು ಹೇಳುತ್ತಾನೆ. ಪೂಜಾ ಮೊದಲಿಗೆ ಒಮ್ಮೆ ಹಿಂಜರಿಯುತ್ತಾಳೆ. ಅವಳ ಬೆರಳಿನಲ್ಲಿ ನಿಖಿಲ್ ಕೊಟ್ಟ ನಿಶ್ಚಿತಾರ್ಥದ ಉಂಗುರವನ್ನು ಮರೆಮಾಡಿದ್ದಾಳೆ. ಆದರೆ ವಿಕ್ರಮ್ನ ಆ ಐಷಾರಾಮಿ ಜಗತ್ತು, ಅವನ ಮಾನ್ಯವಾದ ವರ್ತನೆ ಎಲ್ಲವೂ ಅವಳನ್ನು ಒಂದು ಕ್ಷಣ ಆಕರ್ಷಿಸುತ್ತದೆ. ಕೇವಲ ಒಂದು ಡಿನ್ನರ್, ಏನು ತೊಂದರೆ ಎಂದು ತನ್ನೊಳಗೆ ಹೇಳಿಕೊಂಡು ಅವಳು ಒಪ್ಪಿಕೊಳ್ಳುತ್ತಾಳೆ. ಇಲ್ಲಿಂದ ಎಲ್ಲವೂ ಬದಲಾಗಲು ಶುರುವಾಗುತ್ತದೆ. ಲಂಡನ್ನ ಒಂದು ಐಷಾರಾಮಿ ರೆಸ್ಟೋರೆಂಟ್ನಲ್ಲಿ ಅವರು ಡಿನ್ನರ್ ಸೇವಿಸುತ್ತಾರೆ. ಟೇಬಲ್ನ ಮೇಲಿರುವ ವೈನ್ ಬಾಟಲ್ ಕೂಡ ಪೂಜಾಳ ಒಂದು ತಿಂಗಳ ಸಂಬಳಕ್ಕಿಂತ ಹೆಚ್ಚು ಬೆಲೆಯುಳ್ಳದ್ದು. ವಿಕ್ರಮ್ ತನ್ನ ಒಂಟಿ ಜೀವನದ ಬಗ್ಗೆ ತೆರೆದುಕೊಂಡು ಮಾತನಾಡುತ್ತಾನೆ.
ನನಗೆ ಎಲ್ಲವೂ ಇದೆ, ಆದರೆ ಯಾರೂ ನನ್ನನ್ನು ನಿಜವಾಗಿ ಪ್ರೀತಿಸುವುದಿಲ್ಲ ಎಂದು ಅವನು ಹೇಳಿದಾಗ ಪೂಜಾಳಿಗೆ ಅವನ ಬಗ್ಗೆ ಸಹಾನುಭೂತಿ ಉಂಟಾಗುತ್ತದೆ. ಡಿನ್ನರ್ ಮುಗಿದ ನಂತರ ವಿಕ್ರಮ್ ಅವಳಿಗೆ ಒಂದು ಡೈಮಂಡ್ ಬ್ರೇಸ್ಲೆಟ್ ಉಡುಗೊರೆಯಾಗಿ ಕೊಡುತ್ತಾನೆ. ನಿನ್ನ ಈ ಕಂಪನಿಗೆ ಒಂದು ಸಣ್ಣ ಕೃತಜ್ಞತೆ ಎಂದು ಹೇಳುತ್ತಾನೆ. ಪೂಜಾ ಮೊದಲಿಗೆ ಬೇಡವೆಂದು ಹೇಳುತ್ತಾಳೆ, ಆದರೆ ಅವನ ಒತ್ತಾಯದಿಂದಾಗಿ ಅದನ್ನು ಸ್ವೀಕರಿಸುತ್ತಾಳೆ. ಆ ಬ್ರೇಸ್ಲೆಟ್ ಕೈಯಲ್ಲಿ ಇಟ್ಟಾಗ ಪೂಜಾಳಿಗೆ ಒಂದು ಹೊಸ ಆತ್ಮವಿಶ್ವಾಸ ಉಂಟಾಗುತ್ತದೆ, ಐಷಾರಾಮಿಯ ಒಂದು ಹೊಳಪು. ಅಲ್ಲಿಂದ ಕಾರ್ಯಗಳು ವೇಗವಾಗಿ ಬದಲಾಗುತ್ತವೆ. ವಿಕ್ರಮ್ ಪೂಜಾ ಹೋಗುವ ಫ್ಲೈಟ್ಗಳಲ್ಲಿ ಯಾವಾಗಲೂ ಕಾಣಿಸಿಕೊಳ್ಳಲು ಶುರುವಾಗುತ್ತಾನೆ. ಪ್ಯಾರಿಸ್, ಸಿಂಗಪುರ, ಫ್ರಾಂಕ್ಫರ್ಟ್ ಎಲ್ಲ ಕಡೆಯೂ ಅವನು ಆಕಸ್ಮಿಕವಾಗಿ ಇರುತ್ತಾನೆ. ಕಾಫಿಗೆ, ಡಿನ್ನರ್ಗೆ ಎಂದು ಹೇಳಿ ಅವನು ಪೂಜಾಳನ್ನು ಭೇಟಿಯಾಗಲು ಬರುತ್ತಾನೆ. ಪ್ರತಿ ಭೇಟಿಯಲ್ಲೂ ಅವನು ಕೋಟಿಗಟ್ಟಲೆ ಬೆಲೆಯ ಉಡುಗೊರೆಗಳನ್ನು ತರುತ್ತಾನೆ. ಡಿಸೈನರ್ ಬ್ಯಾಗ್ಗಳು, ಆಭರಣಗಳು, ಪರ್ಫ್ಯೂಮ್ಗಳು. ಪೂಜಾಳಿಗೆ ಈ ಐಷಾರಾಮಿ ಜಗತ್ತು ಕನಸಿನಂತೆ ಕಾಣುತ್ತದೆ. ಆದರೆ ಈ ಉಡುಗೊರೆಗಳ ಬಗ್ಗೆ ಅವಳು ನಿಖಿಲ್ಗೆ ಅಥವಾ ಕುಟುಂಬಕ್ಕೆ ಹೇಳುವುದಿಲ್ಲ. ಅವುಗಳನ್ನು ಮರೆಮಾಚುತ್ತಾಳೆ. ಇದೆಲ್ಲ ತಾತ್ಕಾಲಿಕವಷ್ಟೇ ಎಂದು ತನ್ನೊಳಗೆ ಹೇಳಿಕೊಳ್ಳುತ್ತಾಳೆ. ನಿಖಿಲ್ಗೆ ಪೂಜಾ ಸಣ್ಣ ಸುಳ್ಳುಗಳನ್ನು ಹೇಳಲು ಶುರುವಾಗುತ್ತಾಳೆ. ಕೆಲಸಕ್ಕೆ ಓವರ್ಟೈಮ್ ಇದೆ, ಫ್ಲೈಟ್ ವೇಳಾಪಟ್ಟಿ ಬದಲಾಗಿದೆ ಎಂದೆಲ್ಲ. ಆದರೆ ವಿಕ್ರಮ್ನ ಗಮನ ಅವಳನ್ನು ಹೆಚ್ಚು ಆಕರ್ಷಿಸುತ್ತದೆ. ಅವನು ಅವಳನ್ನು ಮುಂಬೈನ ಒಂದು ಐಷಾರಾಮಿ ಹೋಟೆಲ್ನ ಪ್ರೆಸಿಡೆನ್ಷಿಯಲ್ ಸೂಟ್ಗೆ ಆಹ್ವಾನಿಸುತ್ತಾನೆ. ಆ ಕೊಠಡಿಯನ್ನು ಕಂಡರೆ ಯಾರಾದರೂ ದಿಗ್ಭ್ರಮೆಗೊಳ್ಳುತ್ತಾರೆ. ಮುಂಬೈನ ಸ್ಕೈಲೈನ್ ಕಾಣುವ ಬಾಲ್ಕನಿ, ರೋಸಾ ಪುಷ್ಪಗಳಿಂದ ತುಂಬಿದ ಅಲಂಕಾರ ಎಲ್ಲವೂ ಸಿನಿಮಾದಂತೆ. ಅಲ್ಲಿ ಅವನ ಪ್ರೀತಿಯು ಇನ್ನಷ್ಟು ತೀವ್ರವಾಗುತ್ತದೆ. ಅವನು ಪೂಜಾಳನ್ನು ಮುತ್ತಿಡುತ್ತಾನೆ. ಆ ಕ್ಷಣದಲ್ಲಿ ಅವಳು ವಿರೋಧಿಸುವುದಿಲ್ಲ. ಆದರೆ ಅವಳ ಮನಸ್ಸಿನಲ್ಲಿ ನಿಖಿಲ್ನ ಮುಖ ಮಿನುಗುತ್ತದೆ. ಕ್ರಮೇಣ ವಿಕ್ರಮ್ನ ಸ್ವಭಾವ ಬದಲಾಗುತ್ತದೆ. ಅವನು ಪೂಜಾಳ ಜೀವನದ ಬಗ್ಗೆ ಅನಗತ್ಯವಾಗಿ ತನಿಖೆ ನಡೆಸಲು ಶುರುವಾಗುತ್ತಾನೆ. ನಿಖಿಲ್ನ ಕೆಲಸ, ಪೂಜಾಳ ಕುಟುಂಬ, ಅವಳ ವೇಳಾಪಟ್ಟಿ ಎಲ್ಲವೂ ಅವನಿಗೆ ತಿಳಿದಿದೆ. ಒಂದು ದಿನ ಸಿಂಗಪುರದ ಒಂದು ಹೋಟೆಲ್ನಲ್ಲಿ ವಿಕ್ರಮ್ ಒಂದು ಫೈಲ್ ತೆಗೆಯುತ್ತಾನೆ. ಅದರಲ್ಲಿ ನಿಖಿಲ್ನ ಫೋಟೋಗಳು, ಪೂಜಾಳ ಕುಟುಂಬದ ದೈನಂದಿನ ಜೀವನದ ಚಿತ್ರಗಳು ಎಲ್ಲವೂ ಇವೆ. ನಿನ್ನ ಜೀವನವನ್ನು ನನಗೆ ತಿಳಿದಿದೆ ಪೂಜಾ. ನೀನು ನನಗೆ ಬೇಕು, ನಿನ್ನ ನಿಶ್ಚಿತಾರ್ಥವನ್ನು ರದ್ದುಗೊಳಿಸು ಎಂದು ಅವನು ಹೇಳುತ್ತಾನೆ. ಅವನ ಧ್ವನಿಯಲ್ಲಿ ಒಂದು ಬೆದರಿಕೆ ಧ್ವನಿಸುತ್ತದೆ. ಪೂಜಾ ದಿಗ್ಭ್ರಮೆಗೊಳ್ಳುತ್ತಾಳೆ. ಇದು ಪ್ರೀತಿಯಲ್ಲ, ಒಂದು ಬಲೆ. ವಿಕ್ರಮ್ ಹೇಳುತ್ತಾನೆ, ನಿನ್ನ ನಿಖಿಲ್ ಕೇವಲ ಒಬ್ಬ ಸಣ್ಣ IT engineer ಮಾತ್ರ.
ಅವನ ಕೆಲಸ, ಜೀವನ ಎಲ್ಲವೂ ನನ್ನ ಒಂದು ಬೆರಳ ಚಲನೆಯಲ್ಲಿ ಕೊನೆಯಾಗುತ್ತದೆ. ಪೂಜಾಳಿಗೆ ಭಯವಾಗುತ್ತದೆ. ಅವಳು ವಿಕ್ರಮ್ನಿಂದ ದೂರವಾಗಲು ಪ್ರಯತ್ನಿಸುತ್ತಾಳೆ, ಫೋನ್ ಕರೆಗಳನ್ನು ತಪ್ಪಿಸುತ್ತಾಳೆ, ಸಂದೇಶಗಳಿಗೆ ಉತ್ತರಿಸುವುದಿಲ್ಲ. ಆದರೆ ವಿಕ್ರಮ್ ಬಿಡುವುದಿಲ್ಲ. ಒಂದು ದಿನ ಅವಳ ಅಪಾರ್ಟ್ಮೆಂಟ್ನ ಮುಂದೆ ಅವನ ಕಪ್ಪು ಮರ್ಸಿಡಿಸ್ ಕಾರನ್ನು ಕಾಣುತ್ತಾಳೆ. ಅವನು ಅಲ್ಲಿ ಕುಳಿತಿರುತ್ತಾನೆ, ವಾಚ್ ನೋಡುತ್ತಾ ಬೇಟೆಗಾರನಂತೆ. ಪೂಜಾ ಭಯದಿಂದ ಮನೆಯಿಂದ ಹೊರಗೆ ಬರದೆ ಕೋಣೆಯಲ್ಲಿ ಅಡಗಿಕೊಳ್ಳುತ್ತಾಳೆ. ಅವಳ ಕೆಲಸವು ಕಷ್ಟವಾಗುತ್ತದೆ. ವಿಕ್ರಮ್ ಹೋಗುವ ಫ್ಲೈಟ್ಗಳಲ್ಲಿ ಪೂಜಾಳನ್ನು ವೇಳಾಪಟ್ಟಿಗೆ ಸೇರಿಸಲು ಮ್ಯಾನೇಜ್ಮೆಂಟ್ನ ಮೇಲೆ ಪ್ರಭಾವ ಬೀರುತ್ತಾನೆ. ನಿನ್ನ ವೃತ್ತಿಪರತೆ ನಮಗೆ ಬೇಕು ಎಂದು ಹೇಳಿ ಅವರು ಪೂಜಾಳನ್ನು ಒತ್ತಾಯಿಸುತ್ತಾರೆ. ಫ್ಲೈಟ್ಗಳಲ್ಲಿ ವಿಕ್ರಮ್ ಅವಳನ್ನು ದಿಟ್ಟಿಸುವುದು, ಅವನ ಕೈ ಒರಗುವುದು ಎಲ್ಲವೂ ಪೂಜಾಳಿಗೆ ಒಂದು ಭಾರವಾಗುತ್ತದೆ. ಅವಳು ಒಂಟಿಯಾಗುತ್ತಾಳೆ. ಕುಟುಂಬಕ್ಕೆ ಅಥವಾ ನಿಖಿಲ್ಗೆ ಇದರ ಬಗ್ಗೆ ಹೇಳಲು ಅವಳಿಗೆ ಧೈರ್ಯವಿಲ್ಲ. ನಂತರ ಒಂದು ದಿನ ನಿಖಿಲ್ ಫೋನ್ನಲ್ಲಿ ಉತ್ತರಿಸುವುದಿಲ್ಲ. 3 ದಿನಗಳಾದರೂ ಅವನನ್ನು ಸಂಪರ್ಕಿಸಲಾಗುವುದಿಲ್ಲ. ಪೂಜಾ ಅವನ ಅಪಾರ್ಟ್ಮೆಂಟ್ಗೆ ಹೋಗುತ್ತಾಳೆ, ಆದರೆ ಅಲ್ಲಿ ಯಾರೂ ಅವನನ್ನು ಕಂಡಿಲ್ಲ. ಅವನ ಫೋನ್ ಆಫ್ ಆಗಿದೆ, ಸಾಮಾಜಿಕ ಮಾಧ್ಯಮದಲ್ಲಿ ಯಾವುದೇ ಅಪ್ಡೇಟ್ ಇಲ್ಲ. ಪೂಜಾಳ ಮನಸ್ಸಿನಲ್ಲಿ ವಿಕ್ರಮ್ನ ಬೆದರಿಕೆ ಧ್ವನಿಸುತ್ತದೆ. ಅವಳಿಗೆ ಭಯ ಮತ್ತು ದುಃಖ ಒಟ್ಟಿಗೆ ಅನಿಸುತ್ತದೆ. ಕೊನೆಗೆ ಮುಂಬೈನ ಒಂದು ಐಷಾರಾಮಿ ಹೋಟೆಲ್ನ ರಾಯಲ್ ಸೂಟ್ನಲ್ಲಿ ವಿಕ್ರಮ್ ಪೂಜಾಳನ್ನು ಮತ್ತೆ ಭೇಟಿಯಾಗಲು ಕರೆಯುತ್ತಾನೆ. ಅಲ್ಲಿ ಅವನು ಒಂದು ಆಘಾತಕಾರಿ ಸತ್ಯವನ್ನು ಬಹಿರಂಗಪಡಿಸುತ್ತಾನೆ. ನಿನ್ನ ನಿಖಿಲ್ ಈಗ ಇಲ್ಲ, ಒಂದು ಕಚೇರಿ ಅಪಘಾತ. IT ಕಂಪನಿಗಳ ಸರ್ವರ್ಗಳು, ವೈರಿಂಗ್ ಇವೆಲ್ಲ ಅಪಾಯಕಾರಿ, ಸರಿಯೇ ಎಂದು ಅವನು ನಗುವಿನೊಂದಿಗೆ ಹೇಳುತ್ತಾನೆ. ಪೂಜಾ ದಿಗ್ಭ್ರಮೆಗೊಳ್ಳುತ್ತಾಳೆ. ಅವನ ಜನರು ನಿಖಿಲ್ನನ್ನು ಕೊಂದಿದ್ದಾರೆ. ವಿಕ್ರಮ್ ಮುಂದುವರಿಯುತ್ತಾನೆ, ಈಗ ನೀನು ನನ್ನನ್ನು ವಿರೋಧಿಸಲು ಯಾವ ಕಾರಣವೂ ಇಲ್ಲ. ನಾವು ಒಟ್ಟಿಗೆ ಜೀವಿಸಬಹುದು. ಪೂಜಾಳ ಕೈಯಲ್ಲಿದ್ದ ಶಾಂಪೇನ್ ಗ್ಲಾಸ್ ಕೆಳಗೆ ಬೀಳುತ್ತದೆ. ಅದು ಒಡೆಯುವ ಶಬ್ದದೊಂದಿಗೆ ಅವಳೊಳಗಿನ ದುಃಖ ಕೋಪವಾಗಿ ಬದಲಾಗುತ್ತದೆ. ವಿಕ್ರಮ್ ಅವಳನ್ನು ಒಂದು ವಸ್ತುವಿನಂತೆ ಕಾಣುತ್ತಿದ್ದಾನೆ, ಒಂದು ಆಟದ ಸಾಮಾನು. ಅವನು ನಿಖಿಲ್ನನ್ನು ಕೊಂದದ್ದನ್ನು ಒಂದು ವ್ಯಾಪಾರದ ಒಪ್ಪಂದದಂತೆ ಹೇಳುತ್ತಾನೆ. ಪೂಜಾ ಮನಸ್ಸಿನಲ್ಲಿ ನಿರ್ಧರಿಸುತ್ತಾಳೆ, ಇನ್ನೂ ಸಾಕು. ವಿಕ್ರಮ್ ಅವಳನ್ನು ಒಂದು ವಿವಾಹಕ್ಕಾಗಿ ಮತ್ತೊಂದು ದಿನ ರಾಯಲ್ ಸೂಟ್ಗೆ ಕರೆಯುತ್ತಾನೆ. ಹೋಟೆಲ್ ಕೊಠಡಿಯನ್ನು ಪುಷ್ಪಗಳಿಂದ ಅಲಂಕರಿಸಲಾಗಿದೆ. ಮೇಜಿನ ಮೇಲೆ ವಿವಾಹ ಒಪ್ಪಂದಗಳು, ಒಬ್ಬ ಪುರೋಹಿತ ಮುಂದಿನ ಕೊಠಡಿಯಲ್ಲಿ. ವಿಕ್ರಮ್ ಸಾಂಪ್ರದಾಯಿಕ ವೇಷದಲ್ಲಿ ವಿಚಿತ್ರ ಭಾವನೆಯೊಂದಿಗೆ ನಿಂತಿದ್ದಾನೆ. ನಿನ್ನನ್ನು ನಾನು ನನ್ನದಾಗಿಸಿಕೊಳ್ಳುತ್ತೇನೆ.
ಇದು ನಮ್ಮ ಡೆಸ್ಟಿನಿ ಎಂದು ಅವನು ಹೇಳುತ್ತಾನೆ. ಆದರೆ ಪೂಜಾಳಿಗೆ ಇನ್ನೂ ಏನೂ ಕೇಳಬೇಕಿಲ್ಲ. ಅವನು ಮಾತನಾಡುವಾಗ ಪೂಜಾ ಶಾಂತವಾಗಿ ಬಾಲ್ಕನಿಗೆ ನಡೆಯುತ್ತಾಳೆ. ವಿಕ್ರಮ್ ಅವಳನ್ನು ಹಿಂಬಾಲಿಸುತ್ತಾನೆ, ಅವಳ ಕೈ ಹಿಡಿಯಲು ಪ್ರಯತ್ನಿಸುತ್ತಾನೆ. ನೀನು ನನ್ನನ್ನು ಬಿಟ್ಟು ಹೋಗಲಾಗದು ಎಂದು ಅವನು ಕೋಪದಿಂದ ಹೇಳುತ್ತಾನೆ. ಆದರೆ ಪೂಜಾ ಸಿದ್ಧವಾಗಿದ್ದಾಳೆ. ಒಂದು ಕ್ಷಣದ ಧೈರ್ಯದಲ್ಲಿ ಅವಳು ವಿಕ್ರಮ್ನನ್ನು ಬಲವಾಗಿ ತಳ್ಳುತ್ತಾಳೆ. ಅವನ ಐಷಾರಾಮಿ ಬಟ್ಟೆಗಳು ಕಾಲಿಗೆ ಸಿಕ್ಕಿ ಅವನು ಬಾಲ್ಕನಿಯಿಂದ ಕೆಳಗೆ ಬೀಳುತ್ತಾನೆ. ನಗರದ ಶಬ್ದಗಳ ಮಧ್ಯೆ ಎಲ್ಲವೂ ಸ್ತಬ್ಧವಾಗುತ್ತದೆ. ಪೂಜಾ ಒಂದು ಕ್ಷಣ ನಿಂತು ಉಸಿರಾಡುತ್ತಾಳೆ. ನಂತರ ಶಾಂತವಾಗಿ ತನ್ನ ಉಡುಗೆಯನ್ನು ಸರಿಪಡಿಸಿಕೊಂಡು ಎಲಿವೇಟರ್ಗೆ ನಡೆಯುತ್ತಾಳೆ. ಅವಳು ಹೋಗುವಾಗ ಕೊಠಡಿಯಲ್ಲಿ ಪುಷ್ಪಗಳು, ಒಡೆದ ಗ್ಲಾಸ್ ಮತ್ತು ಒಬ್ಬ ವಿಚಿತ್ರನ ಕನಸು ಹಿಂದೆ ಉಳಿಯುತ್ತದೆ. ಪೊಲೀಸರು ಬಂದಾಗ ವಿಕ್ರಮ್ನ ಮರಣವನ್ನು ಒಂದು ಅಪಘಾತ ಎಂದು ದಾಖಲಿಸಲಾಗುತ್ತದೆ. ಪೂಜಾ ಹೇಳುತ್ತಾಳೆ, ನಾವು ಒಂದು ವ್ಯಾಪಾರ ಸಭೆ ನಡೆಸುತ್ತಿದ್ದೆವು. ಅವರು ತುಂಬಾ ವೈನ್ ಕುಡಿದಿದ್ದರೂ ಬಾಲ್ಕನಿಯಲ್ಲಿ ಎಡವಿ ಬಿದ್ದರು. ಅವಳ ಶಾಂತತೆಯನ್ನು ಕಂಡು ಡಿಟೆಕ್ಟಿವ್ಗೆ ಸಂಶಯವಾಗುತ್ತದೆ, ಆದರೆ ಯಾವುದೇ ಸಾಕ್ಷ್ಯಗಳಿಲ್ಲ. ವಿಕ್ರಮ್ನ ಕುಟುಂಬವು ಕೇಸ್ನು ಮುಚ್ಚಿಹಾಕಲು ಪ್ರಯತ್ನಿಸುತ್ತದೆ. ಅವನ ವ್ಯಾಪಾರ ಸಾಮ್ರಾಜ್ಯವು ಕುಸಿಯುತ್ತದೆ. ಆದರೆ ವಾರಗಳ ನಂತರ ಮುಂಬೈನ ಒಂದು ದೊಡ್ಡ ಪತ್ರಿಕೆಗೆ ಅನಾಮಧೇಯ ಇಮೇಲ್ ಬರುತ್ತದೆ. ಅದರಲ್ಲಿ ಹೋಟೆಲ್ನ ಸೆಕ್ಯೂರಿಟಿ ಕ್ಯಾಮೆರಾ ಫುಟೇಜ್ ಮತ್ತು ವಿಕ್ರಮ್ನ ಸ್ವಂತ ಮಾತುಗಳಲ್ಲಿ ನಿಖಿಲ್ನ ಕೊಲೆಯ ಬಗ್ಗೆ ಆಡಿಯೋ ಇದೆ. ಪೂಜಾಳ ಆಘಾತ ಮತ್ತು ದುಃಖ ಅದರಲ್ಲಿ ಸ್ಪಷ್ಟವಾಗಿದೆ. ಈ ಸಾಕ್ಷ್ಯಗಳು ಬಹಿರಂಗವಾದಾಗ ಕೇಸ್ ಮತ್ತೆ ತೆರೆಯಲ್ಪಡುತ್ತದೆ. ಪೂಜಾಳನ್ನು ಬಂಧಿಸಲಾಗುತ್ತದೆ, ಆದರೆ ನ್ಯಾಯಾಲಯದಲ್ಲಿ ಸಾಕ್ಷ್ಯಗಳು ಅವಳನ್ನು ರಕ್ಷಿಸುತ್ತವೆ. ವಿಕ್ರಮ್ ಒಬ್ಬ ಕೊಲೆಗಾರನಾಗಿದ್ದ, ಅವಳು ನ್ಯಾಯಕ್ಕಾಗಿ ಕಾರ್ಯನಿರ್ವಹಿಸಿದ್ದಳು. ನ್ಯಾಯಾಧೀಶರು ಅವಳನ್ನು ಬಿಡುಗಡೆಗೊಳಿಸುತ್ತಾರೆ. ನ್ಯಾಯಾಲಯದ ಕೊಠಡಿಯಲ್ಲಿ ಜನರು ಚಪ್ಪಾಳೆ ತಟ್ಟುತ್ತಾರೆ. ಪೂಜಾ ಮುಂಬೈನಿಂದ ಹೊರಟು ಹೊಸ ಜೀವನವನ್ನು ಹುಡುಕಿಕೊಂಡು ಹೋಗುತ್ತಾಳೆ. ಕೆಲವರು ಹೇಳುತ್ತಾರೆ, ಅವಳು ಒಂದು ಪುಸ್ತಕವನ್ನು ಬರೆದಳು, ಆ ಹಣದಿಂದ ಯುರೋಪ್ನಲ್ಲಿ ಸ್ಥಿರವಾದಳು. ಇನ್ನು ಕೆಲವರು ಹೇಳುತ್ತಾರೆ, ಅವಳು ಮುಂಬೈನಲ್ಲೇ ಹೊಸ ಹೆಸರಿನೊಂದಿಗೆ ಜೀವಿಸುತ್ತಿದ್ದಾಳೆ. ಆ ಹೋಟೆಲ್ನ ರಾಯಲ್ ಸೂಟ್ ಈಗ ಮುಚ್ಚಲ್ಪಟ್ಟಿದೆ. ಮುಂಬೈನಲ್ಲಿ ಆ ಕಥೆ ಒಂದು ಎಚ್ಚರಿಕೆಯಾಗಿ ಮಾರ್ಪಟ್ಟಿದೆ. ಹಣದಿಂದ ಎಲ್ಲವನ್ನೂ ಖರೀದಿಸಬಹುದೆಂದು ಭಾವಿಸುವವರಿಗೆ ನ್ಯಾಯವು ಒಂದು ಸಣ್ಣ ಹುಡುಗಿಯ ರೂಪದಲ್ಲಿ ಬರಬಹುದು, ಸರಿಯೇ?